ಈತ ಸತ್ಯನಾರಾಯಣ. ಲೇಖನ ನಾಡೋಜ ಡಾಕ್ಟರ್ ಶ್ರೀನಿವಾಸ ಹಾವನೂರ. ಓದು Vishweshwar Dixit.
ಈ ಮಹತ್ವದ ಸಂಶೋಧನ ಲೇಖನವನ್ನು ಡಾಕ್ಟರ್ ಶ್ರೀನಿವಾಸ್ ಹಾವನೂರರು ನನಗೆ ಹಲವಾರು ವರ್ಷಗಳ ಹಿಂದೆ ಕಳಿಸಿದ್ದರು. ಅಂದು ನಾನು ಹೊರತರ್ತಿದ್ದ Kannada Kali ಮ್ಯಾಗಝೀನ್ನಲ್ಲಿ ಕಾರಣಾಂತರಗಳಿಂದ ಪ್ರಕಟಿಸಲಿಕ್ಕೆ ಆಗಲಿಲ್ಲ. ಕಡತದಲ್ಲಿ ಹುದುಗಿ ಹೋಗಿದ್ದ ಈ ಲೇಖನ ಮತ್ತೆ ಕೈಗೆ ಸಿಕ್ಕದ. ಸತ್ಯನಾರಾಯಣ ಅಂದರೆ ಯಾರು? ಅಂದರೆ ಉಳಿದ ನಾರಾಯಣರೆಲ್ಲ ಸುಳ್ಳು ದೇವರೇ? ಈತ ವೇದ ಪುರಾಣಗಳಲ್ಲಿ ಇಲ್ಲ. ಹಾಗಾದರೆ ಈತ ಹುಟ್ಟಿಕೊಂಡದ್ದು ಹ್ಯಾಂಗ, ಯಾವಾಗ? ನಿಜವೋ ಮೂಢನಂಬಿಕೆಯೋ, ಒಳ್ಳೆಯದೋ ಕೆಟ್ಟದ್ದೋ? ಈತ ಸಾಕ್ಷಾತ್ ಶ್ರೀಹರಿ ವಿಷ್ಣುವೇ? ಕೋಟಿ ಕೋಟಿ ದೇವದೇವತೆಗಳಲ್ಲಿ ಈತನ ಸ್ಥಾನ ಯಾವುದು? ಜನಪ್ರಿಯತೆಯ ಗುಟ್ಟೇನು? ಹೀಗೆ ಹಾವನೂರರು ಈ ಲೇಖನದಲ್ಲಿ ಸತ್ಯನಾರಾಯಣನ ಸತ್ಯಾಸತ್ಯತೆಯನ್ನೇ ಕೆದಕಿ ನೋಡಿದ್ದಾರೆ. ಎಲ್ಲಿವರೆಗೆ ಸತ್ಯನಾರಾಯಣನ ಪೂಜೆ ನಡೀತದೋ ಅಲ್ಲಿಯವರೆಗೂ ಈ ಲೇಖನ ಪ್ರಸ್ತುತ. ಹಾಗಾಗಿ ಇದನ್ನು ಸಂಕೋಚ ಇಲ್ಲದೆ ಎಂದು ನಿಮ್ಮ ಮುಂದೆ ಇಡ್ತಿದ್ದೀನಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ದಯವಿಟ್ಟು ತಿಳಿಸಿ. ಈತ ಸತ್ಯನಾರಾಯಣ. ಲೇಖನ ಡಾಕ್ಟರ್ ಶ್ರೀನಿವಾಸ್ ಹಾವನೂರು. ಹುಲು ಮಾನವನ ಹೃದಯವನ್ನು ಗೆದ್ದುಕೊಳ್ಳಲು ದೇವದೇವತೆಗಳಲ್ಲಿ ಸ್ಪರ್ಧೆ ಇರುವಂತೆ ಇದೆ. ಈ ಪೈಪೋಟಿಯಲ್ಲಿ ಕೆಲವು ದೇವರು ಹಿಂದೆ ಉಳಿದು ಬಿಡ್ತಾರೆ. ಉದಾಹರಣೆಗೆ ತ್ರಿಮೂರ್ತಿಗಳ ಪೈಪೋಟಿಯಲ್ಲಿ ಪಾಪ ಬ್ರಹ್ಮ ಕೈಸಾಗದೆ ಉಸ್ ಅಂತ ನಿಂತುಬಿಟ್ಟ. ಇನ್ನು ಕೆಲವರು ಸ್ಪರ್ಧೆಯಲ್ಲಿ ಒಮ್ಮೆ ಹಿಂದೆ ಒಮ್ಮೆ ಮುಂದೆ ಸಾಗಿ ಬರುವುದುಂಟು. ಮತ್ತ ಒಬ್ಬಿಬ್ಬರು ಈಚೆಗೆ ಜನ್ಮ ತಾಳಿದವರು. ಶುರುವಾತಿಗೆ ವೈಭವದಿಂದ ಮೆರೀಲಿಕ್ಕೆ ಹೋದರೂ ಹಳಬರ ಜನಪ್ರಿಯತೆಯನ್ನು ಎದುರಿಸಲಿಕ್ಕಾಗದೆ ಕಣ್ಮರೆ ಆಗಿಬಿಡ್ತಾರೆ. ಉದಾಹರಣೆಗೆ ಜೈ ಸಂತೋಷಿ ಮಾ. ಅವಳ ಹೆಸರಿನ ಸಿನಿಮಾ ಹೇಳ ಹೆಸರಿಲ್ಲದಾಯಿತು. ಅವಳ ಸ್ತುತಿ ಪರವಾದ ಜೈ ಸಂತೋಷಿ ಮಾ ಅನ್ನೋ ಒಂದು ಹಾಡು ಮಾತ್ರ ಆಕಾಶವಾಣಿ ಚಿತ್ರಸಂಗೀತ ಕಾರ್ಯಕ್ರಮದಲ್ಲಿ ಅಪ್ಪಿ ತಪ್ಪಿ ಕೇಳಿಬರುವುದುಂಟು. ದೇವ ದೇವತೆಗಳು ಅನ್ನುವ ಕೂಡುನುಡಿ ಇದೆ. ಏನಿದರ ಅರ್ಥ?
ದೇವರು ಬ್ಯಾರೆ, ದೇವತೆಗಳು ಬ್ಯಾರೆ ಅಂತ ತಿಳಿಬೇಕಾ? ದೇವರು ಸರ್ವಶಕ್ತ ಸರ್ವಾಂತರ್ಯಾಮಿ ಏಕಮೇವಾದ್ವಿತೀಯ. ಅವ ಭಾರತದಲ್ಲಿಯೂ ಇದ್ದಾನೆ, ಅಮೇರಿಕದಲ್ಲಿಯೂ ಇದ್ದಾನೆ, ಆಫ್ರಿಕಾ ಖಂಡದ ಮಧ್ಯದಲ್ಲಿಯೂ ಇದ್ದಾನೆ. ಈಶ್ವರ ಅಲ್ಲಾ ತೇರೆ ನಾಮ್ ನೆನಪಿಗೆ ತಂದುಕೊಳ್ಳ್ರಿ. ಅಂತೂ ದೇವವೊಬ್ಬ, ನಾಮ ಹಲವು. ಇರಲಿ, ಅವನನ್ನು ಬಿಡೋಣ. ಈ ಗಣೇಶ, ಹನುಮಂತ, ಅಯ್ಯಪ್ಪ ಇದ್ದಾರಲ್ಲ, ಈ ದೇವತೆಗಳ ಅಸ್ತಿತ್ವ ಹ್ಯಾಂಗ? ಭಾರತ ಬಿಟ್ಟು ಬ್ಯಾರೆ ಕಡೆ ಅವರ ನಾಮ ಇದೆ? ಸರ್ವದಾ ಇಲ್ಲ. ಅದರಂತೆ ವೆನಿಜುವೆಲಾದ ಇಂಥದ್ದೇ ದ್ವಿತೀಯ ಸ್ಥಾನದ ದೇವತೆ ನಮಗೆ ಗೊತ್ತೇ ಇಲ್ಲ. ವಿ ಸಿ ಹೇಳ್ತಿದ್ರು, ಪ್ರಧಾನ ದೇವರಿಗಿಂತ ಅವರ ಬಂಟರು, ಎರಡನೇ ಸ್ಥಾನದಲ್ಲಿ ಇರುವವರೇ ನಮಗೆ ಹೆಚ್ಚು ಪೂಜಾರ್ಹರು ಅಂತ. ಶ್ರೀರಾಮ, ಹನುಮಂತ, ಈಶ್ವರ, ಬಸವಣ್ಣ, ರಂಗನಾಥ, ಗರುಡ ಈ ಜೋಡಿಗಳನ್ನು ಗಮನಿಸಿ. ಇಂಥದ್ದೇ ಎರಡನೇ ಸ್ಥಾನದಲ್ಲಿ ಇರಬಹುದಾದ ಸತ್ಯನಾರಾಯಣ ದೇವತೆಗಳನ್ನು ಅಲ್ಲದೆ ಏಕಮೇವಾದ್ವಿತೀಯ ದೇವರು ಎಂಬವನನ್ನು ಜನಪ್ರಿಯತೆಯಲ್ಲಿ ಹಿಂದೆ ಹಾಕಿಬಿಟ್ಟಿದ್ದಾನೆ. ಎ ಲೀಪ್ ಫಾರ್ವರ್ಡ್ ಅನ್ನೋ ರೀತಿಲಿ. ಹಂಗೆ ನೋಡಿದ್ರೆ ಹರಿಹರಾದಿಗಳು ಪುರಾಣ ಕಾಲದಿಂದಲೂ ಬದುಕಿದ್ದವರು, ಅಗಣಿತವಾದ ತಮ್ಮ ಸಾಮರ್ಥ್ಯವನ್ನು ತೋರ್ಪಡಿಸಿದವರು. ಆದರೆ ಈ ಸತ್ಯನಾರಾಯಣ ಪುರಾಣ ಕಾಲದವನೇನಲ್ಲ, ನಮ್ಮ ಇತಿಹಾಸ ಕಾಲದಲ್ಲೇ ಸದ್ದೇ ಇಲ್ಲದೆ ಆವಿರ್ಭವಿಸಿದವ. ಇದೇನು ಹಿಂಗೆ ಹೇಳ್ತೀರಿ? ಸತ್ಯನಾರಾಯಣನ ಕಥೆ ಸ್ಕಂದ ಪುರಾಣದ ರೇವಾಖಂಡದಲ್ಲಿ ಸಿಗ್ತದಲ್ಲ ಅಂತ ನೀವು ಕೇಳಬಹುದು. ಅವನಿಗಾಗಿ ನಾನು ರೇವಾಖಂಡ ಅಷ್ಟೇ ಯಾಕ, ಆ ಪುರಾಣದ ಎಲ್ಲ ಖಂಡಗಳನ್ನು ತಿರುವಿ ಹಾಕಿದೆ. ನನ್ನ ಕೈಗೆ ಸತ್ಯನಾರಾಯಣ ಸಿಕ್ಕಲಿಲ್ಲ. ಸತ್ಯವನ್ನು ಪುರಸ್ಕರಿಸುವ ಈ ನಾರಾಯಣನಿಗೆ ಅಸತ್ಯದ ಆರೋಪ ಮಾಡುವುದು ಸಲ್ಲ. ಆದಾಗ್ಯೂ ರೇವಾಖಂಡದಲ್ಲಿ ಅವನು ಕಾಣಿಸಿಕೊಂಡಾನ ಅಂದರೆ ಅದು ಅರ್ಧ ಸತ್ಯದ ಮಾತು. ಯಾಕಂದ್ರೆ ಸತ್ಯನಾರಾಯಣನ ಆ ಪ್ರಚಲಿತ ವ್ರತ ಕಥೆಯಲ್ಲಿ ಹೇಳಿದ್ದಂತೆ ಅವನ ಚರಿತ್ರೆ ಆಗಲಿ ಪೂಜಾ ವಿಧಾನ ಆಗಲಿ ರೇವಾಖಂಡದಲ್ಲಿ ಇದ್ದದ್ದು ಶ್ರೀ ಸತ್ಯನಾರಾಯಣ ವಿಪ್ರಸಂವಾದ ವರ್ಣನೆ ಎನ್ನುವ ಮೂವತ್ತೆರಡು ಶ್ಲೋಕಗಳ ಪ್ರಸಂಗ ಮಾತ್ರ. ಅದರಲ್ಲಿ ಓರ್ವ ಬಡ ಬ್ರಾಹ್ಮಣ ಶ್ರೀ ಸತ್ಯನಾರಾಯಣನ ಆದೇಶದ ಮೇರೆಗೆ ಅವನನ್ನು ಪೂಜಿಸಿ ಶ್ರೀಮಂತ ಆದ ಅಂತ ಅಷ್ಟೇ ಇದೆ. ಮಿಕ್ಕುಳಿದ ಕಥೆಗಳು, ವ್ರತನಿಯಮಗಳು ನಾನು ಬಲ್ಲಷ್ಟರ ಮಟ್ಟಿಗೆ ಗೋರಖಪುರದ ಸುಪ್ರಸಿದ್ಧ ಕಲ್ಯಾಣ ಕಲ್ಪತರು ಅನ್ನೋ ಮಾಸಪತ್ರಿಕೆಯ ಇಪ್ಪತ್ತೈದನೇ ಸಂಪುಟದಲ್ಲಿ ವರ್ಣಿತ ಆದವು. ಅವರು ಆ ಕಾಲಕ್ಕೆ ಜನಬಳಕೆಯಲ್ಲಿ ಇದ್ದದ್ದನ್ನೇ ಗ್ರಂಥಸ್ಥವಾಗಿ ಮಾಡಿರಬೇಕು.
ತಿಳಿಯಬೇಕಾದ ಮಾತಂದ್ರೆ, ನಮ್ಮ ಅಷ್ಟಾದಶ ಪುರಾಣಗಳು ಇನ್ನೂ ಹತ್ತಾರು ಕ್ರಿಸ್ತಶಕ ಆರಂಭ ಕಾಲದಿಂದ ಹದಿನಾಲ್ಕು ಹದಿನೈದು ಶತಮಾನಗಳ ಅವಧಿಯಲ್ಲಿ ರಚಿತ ಆದವುಗಳು. ಅಲ್ಲದೆ ಕಾಲಕಾಲಕ್ಕೆ ಪ್ರಕ್ಷಿಪ್ತಗಳು ಅಂದರೆ ಇಂಟರ್ಪೊಲೇಷನ್ಸ್ ಸೇರಿಕೊಂಡೇ ಇವೆ. ಈ ಹಿನ್ನೆಲೆಯಲ್ಲಿ ನಮ್ಮ ಪರಮಪ್ರಿಯ ಸತ್ಯನಾರಾಯಣ ಇತಿಹಾಸ ಕಾಲದಲ್ಲೇ ಆಗಲಿ ಅದೆಂದು ಅವತರಿಸಿದ? ಹಾಂ, ಅವನು ಪುರಾಣ ಕಾಲದಲ್ಲೇ ಇದ್ದವ ಅಂತ ನೀವು ನನ್ನ ಜೊತೆ ವಾದಕ್ಕೆ ನಿಲ್ಲಬಹುದು. ನನ್ನ ಮರುಪ್ರಶ್ನೆ ಇಷ್ಟೆ: ವೇದ ಕಾಲದಿಂದ ಮಹಾಭಾರತದ ಕಾಲದವರೆಗೆ ಅವನ ಹೆಸರು ಎಲ್ಲಾದರೂ ಕೇಳಿ ಬಂದಿದ? ಹೇಳ್ರಿ. ಸತ್ಯ ಅನ್ನೋ ಪೂರ್ವಪದ ಇರುವ ಅನೇಕ ಹೆಸರುಗಳು ಕಂಡುಬರ್ತಾವ. ಉದಾಹರಣೆಗೆ ಸತ್ಯವ್ರತ, ಸತ್ಯಕಾಮ, ಸತ್ಯಜಿತ, ಸತ್ಯದೇವ, ಸತ್ಯಾರ್ಥಿ ಏನೆಲ್ಲ. ಸ್ತ್ರೀಯರಲ್ಲಿಯೂ ಸತ್ಯರಿದ್ದಾರೆ, ಸತ್ಯಭಾಮೆ, ಸತ್ಯವತಿ. ಆದರೆ ಎಲ್ಲಿಯೂ ಸತ್ಯನಾರಾಯಣ ಇಲ್ಲವಲ್ಲ. ವಿಷ್ಣು ಸಹಸ್ರನಾಮ ಇದರ ಒಂದು ಸಾವಿರ ಹೆಸರುಗಳಲ್ಲೂ ಈ ನಾರಾಯಣ ಇಲ್ಲ. ಇದರಿಂದ ಅವನು ನಮ್ಮ ಇತಿಹಾಸ ಕಾಲದಲ್ಲಿ ಅವತರಿಸಿ ಸಂಭವಾಮಿ ಯುಗೇ ಯುಗೇ ಅನ್ನೋದನ್ನು ಸಾರ್ಥಕಗೊಳಿಸಿದ್ದಾನ ಅಂತಾಯಿತು. ಆದರೆ ಎಂದಿನಿಂದ? ನಮ್ಮ ಪ್ರಾಚೀನ ಹಾಗೂ ಮಧ್ಯಕಾಲೀನ ಶಾಸನಗಳಲ್ಲಿ ಸಾವಿರಾರು ಗುಡಿಗಳ ಕಟ್ಟೋಣದ, ಅವುಗಳಿಗೆ ದತ್ತಿ ಬಿಟ್ಟಿದ್ದರ ಪ್ರಸ್ತಾಪ ಇವೆ. ಅಂಥ ಅನೇಕಾನೇಕ ಗುಡಿಗಳು ಇಂದಿಗೂ ದೇಶದ ಉದ್ದಗಲಕ್ಕೂ ನೋಡಲಿಕ್ಕೆ ಸಿಗ್ತಾವ. ಆದರೆ ಎಲ್ಲಿಯೂ ಸತ್ಯನಾರಾಯಣನ ಶತಮಾನಗಳ ಹಿಂದಿನ ಗುಡಿಯ ನಿರ್ಮಾಣವಾದದ್ದು ಇಲ್ಲ. ಪೇಶ್ವೆಯರು ಹದಿನೆಂಟನೇ ಶತಮಾನದವರು ನಾನಾ ಬಗೆಯ ವ್ರತಗಳನ್ನು ಆಚರಿಸುತ್ತಿದ್ದವರು. ಗೊತ್ತಿದ್ದರೆ ಕಾಮಿತಾರ್ಥಗಳನ್ನು ಪೂರೈಸುವ ಈ ವ್ರತವನ್ನು ಖಂಡಿತವಾಗಿ ಆಚರಿಸ್ತಿದ್ದರು ಮತ್ತು ಅದರ ಉಲ್ಲೇಖ ಒಂದಾದರೂ ಕಡತದಲ್ಲಿ ತಪ್ಪದೇ ಇರ್ತಿತ್ತು. ಆದರೆ ಈ ಪ್ರಸ್ತಾಪವೇ ಇಲ್ಲ. ಹೋಗಲಿ, ಯಾವುದಾದರೂ ಪ್ರಾಚೀನ ಇಲ್ಲವೇ ಮಧ್ಯಕಾಲೀನ ಸಾಹಿತ್ಯ ಕೃತಿಗಳಲ್ಲಿ ಕಾಣಿಸಿಕೊಳ್ಳಬಾರ್ದಿತ್ತೇ? ನನಗಂತೂ ಕಣ್ಣಿಗೆ ಬಿದ್ದಿಲ್ಲ. ಹಾಂ, ಸುಪ್ರಸಿದ್ಧ ಕಥಾಸರಿತ್ಸಾಗರದಲ್ಲಿ ಒಬ್ಬ ನಾರಾಯಣ ಬರ್ತಾನೆ. ಆದರೆ ಅವನು ಮಿಥ್ಯನಾರಾಯಣ. ಹೌದು, ಆ ಕಥೆ ಹೀಗಿದೆ. ಹೀಗೆ ಒಬ್ಬ ತಾನು ವೈಕುಂಠದ ಸಾಕ್ಷಾತ್ ನಾರಾಯಣ ಅಂತ ಇಷ್ಟಾರ್ಥಗಳನ್ನು ಪೂರೈಸುವವನು ಅಂತ ಹೇಳ್ಕೊಳ್ತಾನೆ. ಜನ ಅವನನ್ನು ದೇವರು ಅಂತ ತಿಳಿದು ಪೂಜಿಸ್ತಾರೆ, ನೈವೇದ್ಯಾದಿಗಳನ್ನು ಅರ್ಪಿಸ್ತಾರೆ. ತ್ರಿಲೋಕ ಸಂಚಾರಿಯಾದ ನಾರದನಿಗೆ ಅದು ಗೊತ್ತಾಗಿ ನಿಜ ನಾರಾಯಣನಿಗೆ ವಸ್ತುಸ್ಥಿತಿಯನ್ನು ತಿಳಿಸ್ತಾನೆ ಮತ್ತು ನೀನು ಸ್ವತಃ ಭೂಲೋಕಕ್ಕೆ ಹೋಗಿ ನಿಜವಾದ ನಾರಾಯಣ ನೀನೇ ಎಂದು ತೋರ್ಪಡಿಸು ಅಂತ ಸೂಚಿಸ್ತಾನೆ ಇತ್ಯಾದಿ.
ಒಂದು ಮಾತ್ರ ನಿಶ್ಚಿತ, ಸತ್ಯನಾರಾಯಣ ದಕ್ಷಿಣ ಭಾರತದಲ್ಲಂತೂ ಅವತರಿಸಿಲ್ಲ. ಉತ್ತರ ಭಾರತ ಸಾಧ್ಯತೆ ಇದೆ. ಯಾಕಂದರೆ ವ್ರತಕಥಾ ಭಾಗದಲ್ಲಿ ಸಿಂಧೂ ನದಿ ಹಾಗೂ ಕಾಶಿ ಪಟ್ಟಣಗಳ ಉಲ್ಲೇಖ ಬರ್ತದ. ಹಾಗಿದ್ರೆ ಎಂದು ಅನ್ನೋ ಪ್ರಶ್ನೆ ಇನ್ನೂ ಉಳೀತದ. ಕಲ್ಕತ್ತಾ ವಿಶ್ವವಿದ್ಯಾಲಯ ಹತ್ತೊಂಬತ್ತು ನೂರ ಮೂವತ್ತರಲ್ಲಿ ಸತ್ಯಾಪೀರೇರ್ ಕಥಾ ಎಂಬ ಬಂಗಾಲಿ ಕೃತಿಯನ್ನು ಪ್ರಕಟಿಸಿದೆ. ಬರೆದವ ರಾಮೇಶ್ವರ ಭಟ್ಟಾಚಾರ್ಯ ಎಂಬವ. ಪೀರ್ ಮುಸ್ಲಿಂ ಜನಾಂಗದ ಬಿಡಿ ಸನ್ಯಾಸಿಗಳು ಹಿಂದೂಗಳಲ್ಲಿ ಕಾವಿ ಬಟ್ಟೆ ಧರಿಸಿದ ಇಂಥ ಸಾಧುಗಳಿರುವ ಹಾಗೂ ಪೀರರು ನೂರಾರು ಜನ ಇದ್ದಾಗ ಅವರುಗಳಲ್ಲಿ ನಿಜವಾದ ಸಚ್ಚ ಆಗಿರುವಂಥವು ಯಾರು? ಅಂಥವನನ್ನು ಗುರುತಿಸಿ ಸಚ್ಚ ಅಥವಾ ಸತ್ಯ ಪೀರ್ ಅಂತ ಕರೆದರು. ಅವನನ್ನು ಉರುಸು ಮೂಲಕ ಭಕ್ತಿಯಿಂದ ಹಿಂದೂಗಳು ಸಹ ನಡೆದುಕೊಂಡರು, ತಮ್ಮ ಇಷ್ಟಾರ್ಥಗಳನ್ನು ಪೂರೈಸಿಕೊಂಡರು. ಇದು ಆಗಿ ಹೋದದ್ದು ಪ್ರಾಯಶಃ ಹದಿನೆಂಟನೇ ಶತಮಾನದಲ್ಲಿ. ಆಗ ಓರ್ವ ಹಿಂದೂ ಧರ್ಮಾಭಿಮಾನಿ ನಮ್ಮ ದೇವರನ್ನೇ ಸತ್ಯ ಎಂದು ಪರಿಭಾವಿಸಿ ಪ್ರತ್ಯೇಕ ಪೂಜೆಯನ್ನೇಕೆ ಮಾಡಬಾರದು ಅಂತ ಯೋಚಿಸಿರಬೇಕು. ಇದನ್ನು ನಾನು ಹುಟ್ಟಿಸಿಕೊಂಡು ಹೇಳ್ತಾ ಇಲ್ಲರಿ. ಜಾಗತಿಕ ಖ್ಯಾತಿಯ ವಿದ್ವಾಂಸರಾದ ಡಾಕ್ಟರ್ ಡಿ ಡಿ ಕೋಸಾಂಬಿಯವರು ಒಂದೆಡೆ ಹೀಗೆ ಸೂಚಿಸಿದ್ದಾರೆ: The most remarkable, that is, new cults transcending religious barriers, was Satya Pir, for whose cult there seems to be no real evidence before the beginning of the eighteenth century. The saint's life was rapidly developed and popularized by such Hindu poems as Satya Pirer Katha. The cult spread all over India in the guise of Satyanarayana, popular democratic Hindu observance, without any earlier religious sanction or fixed date. ಅಂತೂ ನಮ್ಮ ಸತ್ಯನಾರಾಯಣ ಉತ್ತರ ಭಾರತದಲ್ಲಿ ಎರಡು ಶತಕಗಳ ಹಿಂದೆ ಅವತಾರ ಮಾಡಿದ. ಆಮೇಲೆ ಪಶ್ಚಿಮ ಭಾರತಕ್ಕೆ ಅಂದರೆ ಮಹಾರಾಷ್ಟ್ರಕ್ಕೆ ಕಳೆದ ಶತಮಾನದಲ್ಲಿ ಬೆಳೆದು ಹತ್ತೊಂಬತ್ತು ಇಪ್ಪತ್ತನೇ ಶತಮಾನದ ಕಾಲದಲ್ಲಿ ಕರ್ನಾಟಕದಲ್ಲಿ ವ್ಯಾಪಿಸಿದ ಅಂತ ಸ್ಥೂಲವಾಗಿ ಗ್ರಹಿಸೋಣ. ಅವನ ವ್ರತಪೂಜೆಯ ಹಾಗೂ ಕಥೆಯ ಕನ್ನಡ ಭಾಷಾಂತರಗಳು ನಮಗಾಗಿ ಪ್ರಕಟವಾಗಬೇಕಷ್ಟೇ. ಅಂಥದೊಂದು ಪೋಥಿ ಪುಸ್ತಕ ಹದಿನೆಂಟುನೂರ ಎಂಬತ್ತನೇ ದಶಕದಲ್ಲಿ ಬೆಳಗಾವಿಯಿಂದ ಪ್ರಕಟ ಆಯಿತು. ಆಮೇಲೆ ಹತ್ತೊಂಬತ್ತು ನೂರ ಇಪ್ಪತ್ತರ ಸುಮಾರಿಗೆ ಅಚ್ಚಿನ ಮೊಳೆಗಳ ಮುದ್ರಣ ಹೊರಬಂತು. ಅದನ್ನು ಹೊರತರುತ್ತಾ ಕಿತ್ತೂರಿನ ನರಸಿಂಹಾಚಾರ್ಯ ಪುಣೇಕರರು ಕಾವ್ಯಾನಂದ ಎನ್ನುವ ಹೆಸರಿನಲ್ಲಿ ಈ ವೃತವು ತಮ್ಮ ಭಾಗದಲ್ಲಿ ಅಂದರೆ ಮುಂಬೈ ಕರ್ನಾಟಕದಲ್ಲಿ ಈಚೆಗೆ ಮೂವತ್ತೈದು ನಲವತ್ತು ವರ್ಷಗಳ ಹಿಂದಿನಿಂದ ಪ್ರಚಾರದಲ್ಲಿದೆ ಎಂದಿದ್ದಾರೆ.
ಅಂದಹಾಗೆ ಸತ್ಯ ಎನ್ನುವುದಕ್ಕೆ ಎರಡು ಅರ್ಥಗಳಿವೆ. ಒಂದು ನಿಜವಾದ ಎನ್ನುವುದು, ಕೋಸಾಂಬಿಯವರು ಹೇಳಿರುವುದು ಈ ಅರ್ಥದಲ್ಲಿ ಸತ್ಯ. ಆದರೆ ಸತ್ಯ ಎನ್ನುವುದಕ್ಕೆ ಪ್ರಾಮಾಣಿಕವಾದ ಎಂಬುದು ಬಳಕೆಯಲ್ಲಿದೆಯಲ್ಲ. ನಮಗೆ ಗೊತ್ತಿದ್ದ ಹಾಗೆ ಪೂಜಾ ಪುಸ್ತಕದಲ್ಲಿರುವ ಕಥೆಗಳಲ್ಲಿ ಹೆಚ್ಚಿನವು ವ್ಯಾಪಾರಿ ವರ್ಗದವರಿಗೆ ಸಂಬಂಧಿಸಿವೆ. ಆ ವರ್ಗದಲ್ಲಿ ವ್ಯವಹಾರಗಳಲ್ಲಿ ಪ್ರಾಮಾಣಿಕತೆಯ ಅಂಶ ಕೊಂಚ ಕಡಿಮೆ ಎಂದು ತಿಳಿದು ಆ ಕಥನಕಾರ ಸೂಚ್ಯವಾಗಿ ಅವರನ್ನೂ ಎಚ್ಚರಿಸ ಬಯಸಿರಬಹುದೇ? ಅದಕ್ಕೇನೆ ಸತ್ಯನಾರಾಯಣ ದೇವರು ದಾರಿ ತಪ್ಪಿದವರನ್ನು ಅವರ ಮೇಲೆ ಕ್ರುದ್ಧನಾಗಿ ಶಿಕ್ಷಿಸುತ್ತಾನೆ, ಕ್ಷಮೆ ಕೇಳಿದರು ಎಂದು ಕ್ಷಮಿಸುತ್ತಾನೆ ಎನ್ನುವ ಕಥಾಂಶ ನಮಗೆ ತಿಳಿದದ್ದೇ. ಇನ್ನು ಸತ್ಯನಾರಾಯಣ ಪ್ರಸಾದದ ಹುಟ್ಟು ತುಂಬ ಮೋಜಿನದಾಗಿದೆ. ಅದು ಅತ್ಯಂತ ಸ್ವಾದಿಷ್ಟವಾದದ್ದು ಎನ್ನುವುದು ಇರಲಿ. ಅದರ ಘಟಕಗಳು ಅಂದರೆ ಹಾಲು, ಸಕ್ಕರೆ, ಸಜ್ಜಿಗೆ, ತುಪ್ಪ, ಬಾಳೆಹಣ್ಣು ಇವೆಲ್ಲ ಸಮ ಪ್ರಮಾಣದಲ್ಲಿ ಇರಬೇಕು ಅಂತ ಹೇಳಿದೆ. ಈ ಬಗೆಯ ಕಾಂಬಿನೇಷನ್ ಇರುವ ಯಾವ ಖಾದ್ಯ ಪದಾರ್ಥವೂ ನಮ್ಮ ಹಳೆಯ ಪಾಕಶಾಸ್ತ್ರಗಳಲ್ಲಿ ಉಲ್ಲೇಖ ಆಗಿಲ್ಲ. ಈ ರೆಸಿಪಿ ಆ ಕಥನಕಾರಂದೇ ವಿಶಿಷ್ಟವಾದದ್ದಿರಬೇಕು ಅಂತಲೇ ಅದರ ವಿವರವನ್ನು ಕೊಟ್ಟಿದ್ದಾನೆ. ಪೂಜಾ ಪುಸ್ತಕಗಳಲ್ಲಿ ನೈವೇದ್ಯದ ಪದಾರ್ಥವನ್ನು ಹೇಗೆ ತಯಾರಿಸಬೇಕೆಂದು ಬೇರೆ ಎಲ್ಲಿಯೂ ಹೇಳಿದ್ದು ಇಲ್ಲ. ಇಷ್ಟೊಂದು ರುಚಿಕರ ನೈವೇದ್ಯವನ್ನು ಸ್ವೀಕರಿಸದೆ ಹಾಗೆ ಹೋಗಬಾರದು. ಸತ್ಯನಾರಾಯಣ ಸಿಟ್ಟಿಗೇಳುತ್ತಾನೆ ಎಂಬ ಎಚ್ಚರಿಕೆ ಬೇರೆ. ಅದರ ಅಗತ್ಯವೇ ಇದ್ದಿಲ್ಲ. ನಾರಾಯಣ ಎಂಬ ಉತ್ತರ ಪದದ ಬಗ್ಗೆಯೂ ನನಗೆ ತುಸು ಸಂದೇಹ ಇದೆ. ಈ ನಾರಾಯಣ ನಮ್ಮ ಹರಿ ವಿಷ್ಣುವೇ ಇದ್ದಿರಬಹುದೇ? ಸ್ವತಃ ವ್ರತಕಾರನಿಗೇ ಆ ಸಂಶಯ ಇದೆ. ಅವನನ್ನು ಕಾಲ ಅಂತೂ ಈಶ ಅಂತೂ ಕರೆಯುವರು ಅಂತಾನೆ. ಅಲ್ಲದೆ ಪೂಜೆಯನ್ನು ಸಂಜೆಗೆ ಮಾಡುವುದು ವಿಹಿತ ಅಂತಾನೆ. ವೈಷ್ಣವರಲ್ಲಿ ಸಾಯಂ ಪೂಜೆ ಸಾಮಾನ್ಯವಾಗಿ ರೂಢಿಯಲ್ಲಿ ಇಲ್ಲ. ಇನ್ನೊಂದು ಸಂದೇಹ ಅಂದರೆ ಸತ್ಯನಾರಾಯಣನ ಪೂಜೆಯನ್ನು ಯಾವ ದಿನವಾದರೂ ಮಾಡಬಹುದಂತೆ. ಆದರೆ ಹಿಂದೂ ಸಂಪ್ರದಾಯದ ಪ್ರಕಾರ ಯಾವುದೇ ದೇವರ ಪೂಜೆಗೆ ವರ್ಷದಲ್ಲಿ ನಿಶ್ಚಿತ ದಿನ ಇರುತ್ತದೆ ಅಲ್ವೇ? ರಾಮನವಮಿ, ನೂಲ ಹುಣ್ಣಿಮೆ, ದುರ್ಗಾಷ್ಟಮಿ ಇತ್ಯಾದಿ. ಇದರ ವ್ಯಂಗ್ಯ ಅಂದರೆ ಈತ ವಿಷ್ಣುವೇ ಎಂದು ಬಗೆದು ಅದಕ್ಕೆ ಪ್ರತಿಯಾಗಿ ವರದ ಶಂಕರ ವ್ರತ ಸೃಷ್ಟಿಯಾಯಿತು. ಇತ್ತ ಗಣೇಶನ ಭಕ್ತರಿಗೂ ಹಾಗೇ ಅನಿಸ್ತು. ಅವರಲ್ಲೊಬ್ಬ ಸತ್ಯ ವಿನಾಯಕ ವ್ರತ ಅಂತ ಹುಟ್ಟು ಹಾಕಿದ.
ಮತ್ತೊಂದು, ಈ ಪೂಜೆಯನ್ನು ನದಿಯ ದಂಡೆಯ ಮೇಲೆ ಅರ್ಥಾತ್ ಮನೆಯ ಹೊರಗೂ ಮಾಡಬಹುದೆಂಬ ಕನ್ಸೆಷನ್ ಬೇರೆ ಇದೆ. ಇನ್ನೊಂದು ವಿಚಿತ್ರ ಅಂದರೆ, ಸಾಮಾನ್ಯವಾಗಿ ಪೂಜೆಗಳಿಗೆ ಪುರೋಹಿತ ಇಲ್ಲವೇ ಭಟ್ಜಿ ಬೇಕು. ಇಲ್ಲಿ ಹಾಗಿಲ್ಲ. ಯಾರೂ ಸ್ತ್ರೀಯರೇ ಇರಲಿ, ಬಡವರೇ ಇರಲಿ, ಕುಲಗೋತ್ರಗಳ ಗೊಡವೆ ಇಲ್ಲದೆ ಸತ್ಯನಾರಾಯಣನ ಪೂಜೆಯನ್ನು ಮಾಡಬಹುದಾಗಿದೆ. ಈ ಸಾರ್ವತ್ರಿಕತೆ ನಿಜಕ್ಕೂ ಮೆಚ್ಚಬೇಕಾದದ್ದೇ. ಇಷ್ಟೇ, ಇದೆಲ್ಲ ವೈಷ್ಣವೀಯ ಪದ್ಧತಿಗೆ ಹೊಂದುವಂತಹದಲ್ಲ. ಆದ್ದರಿಂದ ಇಲ್ಲಿಯ ನಾರಾಯಣ ಮೂಲ ವಿಷ್ಣುವಿನ ಸಾನ್ನಿಧ್ಯದವ ಇರಲಿಕ್ಕಿಲ್ಲ. ಕೆಲವು ಕರ್ಮಠ ವೈಷ್ಣವ ಮನೆತನದವರು ಈ ಪೂಜೆಯನ್ನು ಮಾಡುವುದೂ ಇಲ್ಲ. ನನಗೆ ತೋಚಿದ ಪ್ರಕಾರ ಈ ಕಾಮ್ಯಕ ವ್ರತವನ್ನು ಕಲ್ಪಿಸಿದವನ ಮನಸ್ಸಿನಲ್ಲಿ ಸಾಮಾನ್ಯ ಜನತೆ ದೇವರಲ್ಲಿ ನಿಷ್ಠೆಯನ್ನು ಇಟ್ಕೊಂಡು ಪ್ರಾಮಾಣಿಕವಾಗಿ ಬಾಳಬೇಕು ಎನ್ನುವ ವಿಚಾರ ಇದ್ದೀತು. ಈಗೇನಾಗಿದೆ? ಸತ್ಯನಾರಾಯಣ ಬಡವರ ಗುಡಿಸಲನ್ನು ಬಿಟ್ಟು ಸಿರಿವಂತರ ಇಲ್ಲವೇ ಆಢ್ಯತೆ ಇರುವವರ ಭವನಗಳಿಗೆ ಸಾಗಿ ಬಂದಿದ್ದಾನೆ. ಮೂಲದ ಧಾರ್ಮಿಕ ಸ್ವರೂಪ ನೆಪಕ್ಕೆ ಉಳಿದು ಪೂಜೆಗೆ ಸಾಮಾಜಿಕ ಮಹತ್ವವೇ ಹೆಚ್ಚಾಗಿ ಹೋಗಿದೆ. ಆಪ್ತರನ್ನು ಸರಿಕರನ್ನು ಕರೆಕರೆದು ಪ್ರಸಾದವನ್ನು ಕೊಟ್ಟು ಮೃಷ್ಟಾನ್ನ ಭೋಜನ ಹಾಕಿ ಬೀಳ್ಕೊಡುವುದೇ ಹೆಚ್ಚು. ಈ ಪೂಜೆಯನ್ನು ಹಮ್ಮಿಕೊಳ್ಳುವ ನಿಮಿತ್ತಗಳು ಅಂದರೆ ಮದುವೆ, ಉಪನಯನ, ಪ್ರಮೋಷನ್, ವಾಸ್ತು ಇತ್ಯಾದಿ ಅದಕ್ಕೆ ಅನುಗುಣವಾದವುಗಳೇ ಇವೆ. ಏನೇ ಇರಲಿ, ನಮ್ಮೀ ಸತ್ಯನಾರಾಯಣನ ಜನಪ್ರಿಯತೆ ಸಮಾಜದಲ್ಲಿ ಇನ್ನಷ್ಟು ಹಬ್ಬಲಿ ಅಂತ ಹಾರೈಸ್ತೀನಿ.
ಬಿತ್ತರಿಕೆ ಮೇ ಐದು ಎರಡು ಸಾವಿರ ಇಪ್ಪತ್ತೈದು. ಸಂಶೋಧನಾ ಲೇಖನ ಈತ ಸತ್ಯನಾರಾಯಣ. ಲೇಖಕರು ನಾಡೋಜ ಡಾಕ್ಟರ್ ಶ್ರೀನಿವಾಸ ಹಾವನೂರ. ಓದು Vishweshwar Dixit. ಸಂಪರ್ಕ ನಮೋ wish at Yahoo dot com. ನಾನು ಸಪ್ನಾ ಗೂಗ್ಲೆ.